ನಮಸ್ಕಾರ ಸ್ನೇಹಿತರೆ, ಈಗ ನಾವು early pregnancy scan ಬಗ್ಗೆ ಮಾತಾಡೋಣ. ಏನಂತಂದ್ರೆ ಯಾವಾಗ ಮಾಡಬೇಕು, ಬೇರೆ ಯಾವ್ಯಾವ ತರ ಹೆಸರಿದೆ, ಏನ್ ಉಪಯೋಗ, ನಿಮಗೆ ಯಾವ ತರ ಪ್ರಿಪೇರ್ ಆಗಿ ಬರಬೇಕು, ಇನ್ನಿತರ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನಂಬರ್ 1, early pregnancy scan ಬೇರೆ ಏನೇನು ಹೆಸರುಗಳಿಂದ ಕರೀತಾರೆ? Early pregnancy scan ಅಂತಾರೆ, ಡೇಟಿಂಗ್ ಸ್ಕ್ಯಾನ್ ಅಂತಾರೆ, viability ಸ್ಕ್ಯಾನ್ ಅಂತಾರೆ. ಇದು ಮೂರು ಕಾಮನ್ ಆಗಿ ಯೂಸ್ ಮಾಡುವಂತ term. Next, early pregnancy scan ಏನಕ್ಕೆ ಮಾಡ್ತಾರೆ? Early pregnancy scan ಬಂದ್ಬಿಟ್ಟು ಫಸ್ಟ್ pregnancy ಇದೆಯೋ ಇಲ್ವೋ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಸ್ಕ್ಯಾನ್ ಮಾಡ್ತೀವಿ. ನೆಕ್ಸ್ಟ್, pregnancy ನಾರ್ಮಲ್ ಇದೆಯೋ ಇಲ್ಲ ಅಬ್ನಾರ್ಮಲ್ ಕನ್ಫರ್ಮ್ ಮಾಡ್ಕೊಳಕ್ ಟ್ರೈ ಮಾಡ್ತೀವಿ. ನೆಕ್ಸ್ಟ್, pregnancy ಗರ್ಭಕೋಶದಲ್ಲಿ ಇದೆಯಾ ಇಲ್ಲ ಗರ್ಭಕೋಶದ ಹೊರಗಡೆ ಏನಾದ್ರು pregnancy ಆಗಿದೆಯಾ ಅನ್ನೋದ್ರ ಬಗ್ಗೆ ಕನ್ಫರ್ಮೇಶನ್ ಮಾಡ್ಕೊಳ್ಳೋಕೆ ಈ ಸ್ಕ್ಯಾನ್ ಮಾಡ್ತೀವಿ. ಪ್ಲಸ್ ಸಿಂಗಲ್ pregnancy ಇದೆಯಾ ಇಲ್ಲ ಟ್ವಿನ್ಸ್ ಇದೆಯಾ, ಟ್ರಿಪ್ಲೆಟ್ ಇದೆಯಾ, ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಸಹ ಈ ಸ್ಕ್ಯಾನಿಂಗ್ ಅಲ್ಲಿ ನಮಗೆ ಸಿಗುತ್ತೆ. Next, early pregnancy scan usually ಯಾವ ಟೈಮ್ ಪೀರಿಯಡ್ ಅಲ್ಲಿ ಮಾಡಿಸ್ತಾರೆ? Early pregnancy scan usually 6 weeks ಇಂದ 8 ವೀಕ್ಸ್ ಡ್ಯೂರೇಷನ್ ಅಲ್ಲಿ ಮಾಡಿಸ್ತಾರೆ ಸ್ನೇಹಿತರೆ. Next, early pregnancy scan doctor ನಿಮ್ಗೆ ಬರ್ಕೊಟ್ಟಾಗ ನೀವು ಯಾವ ತರ ಪ್ರಿಪೇರ್ ಆಗಿ ಸ್ಕ್ಯಾನಿಂಗ್ ಗೆ ಹೋಗ್ಬೇಕಾಗತ್ತೆ? ಸಿ, early pregnancy scan ಮಾಡಿಸ್ಬೇಕಾದ್ರೆ ಪ್ರೆಗ್ನೆಂಟ್ ಯಾರು ಇರ್ತಾರೆ ಅವ್ರದ್ದು ಮೂತ್ರಚೀಲ ಫುಲ್ ಇರಬೇಕು, ಅಂದ್ರೆ ಯೂರಿನರಿ ಬ್ಲಾಡರ್ ಫುಲ್ ಇರಬೇಕು. ಏನಾಗುತ್ತೆ, ಆ ಬ್ಲಾಡರ್ ಹಿಂದೆ ಗರ್ಭಕೋಶ ಇರುತ್ತಲ್ವಾ, ಅದು ನಮ್ಗೆ ಕ್ಲೀನ್ ಆಗಿ ಕಾಣುತ್ತೆ. ಪ್ಲಸ್ ಗರ್ಭಕೋಶದಲ್ಲಿ ಇರುವಂತಹ pregnancy ನಮ್ಗೆ ಕ್ಲಿಯರ್ ಆಗಿ ಸ್ಕ್ಯಾನಿಂಗ್ ಅಲ್ಲಿ ಗೊತ್ತಾಗುತ್ತೆ. ಈ early pregnancy scan ಅಲ್ಲಿ ನಮ್ಗೆ ಒಂದು pregnancy ಇದೆಯಾ, ಸಿಂಗಲ್ ಇದೆಯಾ, heartbeat ಇದೆಯಾ, ಎಷ್ಟು ವೀಕ್ಸ್ ಮತ್ತೆ ಡೆಲಿವರಿ ಡೇಟ್, ಇಷ್ಟು ಡೀಟೇಲ್ಸ್ ನಾವು ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡ್ತೀವಿ. ಇದು ತುಂಬಾನೇ ಕ್ರೂಷಿಯಲ್. ಫಾರ್ ಎಕ್ಸಾಂಪಲ್, ಯಾರೋ ಒಬ್ರು early pregnancy scan miss ಮಾಡ್ಬಿಟ್ರು, ಅವ್ರು ಆಲ್ಮೋಸ್ಟ್ 10 ವೀಕ್ಸ್ 11 ವೀಕ್ಸ್ ಬಂದಿರ್ತಾರೆ. ಅವಾಗ ಏನಾಗುತ್ತೆ, ಅಕಸ್ಮಾತ್ pregnancy ಗರ್ಭಕೋಶದಿಂದ ಹೊರಗಡೆ ಆಗಿದ್ರೆ ಅಥವಾ ectopic pregnancy ಅಂತೀವಿ, ಅದು ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಡೆಲಿವರಿ ಡೇಟ್ ಅಕ್ಯುರೇಟ್ ಆಗಿ ಕೊಡಕ್ಕಾಗಲ್ಲ. ಸೊ ಈ ತರ ಸುಮಾರು ಕಾಂಪ್ಲಿಕೇಶನ್ಸ್ ಅಥವಾ ಸುಮಾರು ಡಿಸ್ಅಡ್ವಾಂಟೇಜಸ್ ಇದೆ. ಹಾಗಾಗಿ early pregnancy ಬಂದ್ಬಿಟ್ಟು 6 ವೀಕ್ಸ್ ಇಂದ ಯೂಶಲಿ 8 ವೀಕ್ಸ್ ಒಳಗಡೆ ಮಾಡಿಸ್ತಾರೆ ನಿಮ್ ಡಾಕ್ಟರ್. ಆ ಟೈಮ್ ನಲ್ಲಿ ಬಂದು ಆ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ. ಯೂಶಲಿ early pregnancy scan ಹೊಟ್ಟೆ ಮೂಲಕ ಮಾಡಬಹುದು ಅಥವಾ ಪರ್ ಅಬ್ಡಮನ್ ಸ್ಕ್ಯಾನ್ ಏನಂತೀವಿ ಅದನ್ನ ಮಾಡಬಹುದು. ಕೆಲವು ಸಲ ಏನಾಗುತ್ತೆ, ತುಂಬಾ ಅರ್ಲಿ ಸ್ಟೇಜ್ ಅಲ್ಲಿ ಅಥವಾ ದಪ್ಪಗೆ ಇರುವಂತಹ ಮಹಿಳೆಯರಲ್ಲಿ ಥ್ರೂ ಇಂಟರ್ನಲ್ ಸ್ಕ್ಯಾನಿಂಗ್ ಸಹ ನಾವು early pregnancy scan ನ ಮಾಡ್ತೀವಿ. ಸ್ನೇಹಿತರೆ, ಏನಾಗುತ್ತೆ, ಆಕ್ಚುಲಿ ನನ್ನ ಒಂದು ಮೋರ್ ದೆನ್ 20 ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಲ್ಲಿ ನೋಡಿದೀನಿ. early pregnancy ಏನ್ ಮಾಡ್ತಾರೆ, ಅವ್ರು ಯೂರಿನ್ ಟೆಸ್ಟ್ ಮಾಡ್ಕೊಳ್ತಾರೆ, pregnancy test positive ಬರುತ್ತೆ, ಸುಮ್ಮನೆ ಆಗ್ಬಿಡ್ತಾರೆ. ನೆಕ್ಸ್ಟ್ ಯಾವಾಗ ಸ್ಕ್ಯಾನ್ ಮಾಡಿಸ್ಬೇಕು ಏನೋ ಅವ್ರಿಗೆ ಐಡಿಯಾ ಇರೋದಿಲ್ಲ, ಅಥವಾ ಈವನ್ ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡಿದ್ರು ಸಹ ಅವ್ರು ಅದನ್ನ ಇಗ್ನೋರ್ ಮಾಡ್ಬಿಟ್ಟು 4th month ಅಲ್ಲೋ 5th month ಅಲ್ಲೋ ಬರ್ತಾರೆ. It's not a good practice. ಇದರಿಂದ ತುಂಬಾನೇ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಕೆಲವೊಂದು ಮಿನಿಮಮ್ ಸ್ಕ್ಯಾನ್ಸ್ ಇದೆ. Early pregnancy, NT scan, anomaly and growth scan, ಈ 4 ಸ್ಕ್ಯಾನ್ ಕಂಪಲ್ಸರಿ. ಹಾಗಾಗಿ early pregnancy scan ಖಂಡಿತವಾಗಿ ನೀವು ಮಿಸ್ ಮಾಡಬಾರ್ದು. ಸ್ನೇಹಿತರೆ, ಏನಾಗುತ್ತೆ, ಪರ್ಟಿಕ್ಯುಲರ್ಲಿ ನಮ್ಮ ಹಳ್ಳಿಗಳ ಕಡೆ ಸ್ಕ್ಯಾನಿಂಗ್ ಏನಕ್ಕೆ ಮಾಡಿಸೋದು, ಸ್ಕ್ಯಾನಿಂಗ್ ಅವಶ್ಯಕತೆ ಇಲ್ಲ ಅಂತೆಲ್ಲ ಒಂದು ಮೈಂಡ್ ಸೆಟ್ ಇರ್ತಾರೆ. ಸೊ ಅಫ್ಕೋರ್ಸ್ ಅವ್ರೇನಾದ್ರು ಈ ವಿಡಿಯೋ ನೋಡಿದ್ರೆ ಡೆಫಿನೆಟ್ಲಿ ಅವ್ರಿಗೆ ಅವೇರ್ನೆಸ್ ಮೂಡಿರುತ್ತೆ. ಅಕಸ್ಮಾತ್ ನೋಡಿಲ್ಲ ಅಂತಂದ್ರೆ ನಿಮ್ಗೆ ಸಿಕ್ಕೋರ ಹತ್ರ ಈ ವಿಡಿಯೋನ ತೋರಿಸಿ, ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಈ ವಿಷಯ ನಮ್ಮ ಕನ್ನಡಿಗರಿಗೆ ಸ್ಪ್ರೆಡ್ ಆಗೋ ತರ ಮಾಡಿ ನಮಗೆ ಹೆಲ್ಪ್ ಮಾಡಿ. Thank you.